ಎರಡು ವರ್ಷ ಕೆಲಸ ಕಲಿತೆ ಅಲ್ಲಿ.
ಹ್ಮ್
ಆವಾಗಿನ ಪೀರಿಯಡಲ್ಲಿ ಬರೀ ಬ್ಲ್ಯಾಕ್ ಆ್ಯಂಡ್ ವೈಟ್, ಕಲರ್ ಇನ್ನೂ ಬಂದಿರಲಿಲ್ಲ. ಸ್ಟೇಜ್ ಬೈ ಸ್ಟೇಜ್ ಒಂದು ಈ ಒಂದು photo black and white print ತೆಗಿಬೇಕಾದ್ರೆ ಅದಕ್ಕೆ ಐದು ಕೆಮಿಕಲ್ ಹಾಕಬೇಕು. ಆ ಮಿಕ್ಸಿಂಗ್ ಹೇಳ್ಕೊಡೋಕ್ಕೆ ಒಂದು ವರ್ಷ ತಗೊಂಡು. ಪಾಸ್ಪೋರ್ಟ್ ಸೈಜು, ಈ ಮಲ್ಲಿಗೆ ಹೂವು ಸೀಸನ್ ಬಂದರೆ ಮಲ್ಲಿಗೆ ಹೂದೇ ಬರೀ ಫೋಟೋಸ್ ಅವಾಗೆಲ್ಲ. ಆವಾಗೆಲ್ಲ ಸಿಕ್ಕಾಪಟ್ಟೆ ಅದನ್ನೇ ತೆಗಿಸ್ತಿದ್ದು. ಇನ್ನೂ ಚಾಲೆಂಜಿಂಗು ಅಂದರೆ ಆಗ ವೀರಪ್ಪ ಕಿಡ್ನ್ಯಾಪ್ ಆಗಿದ್ದ ಟೈಮು, ರಾಜ್ಕುಮಾರ್ ಆದಮೇಲೆ ಎಸ್ ಎಂ ಕೃಷ್ಣ ಇದ್ದಾಗ ಬಿ ಬಿ ಸಿಲಿ ಬಿ ಬಿ ಸಿ ಅವ್ರು ಫೋನ್ ಮಾಡಿ ತಗೊಳ್ತಾರೆ ಫೋಟೋ ನನ್ನ ಹತ್ರ.
ವಾವ್.
ಈಗಲೂ ಬಿ ಬಿ ನಾನು ಗೂಗಲ್ಗೆ ಹೋಗಿ ನಂದು Anurag Basavaraj ಅಂತ ಹೊಡೆದ್ರೆ ಬಿ ಬಿ ಸಿ ಅವ್ರದ್ದು ಫೋಟೋ ನಾನು ಏನೇನು ತೆಗ್ದೀನಿ ವಿತ್ ಬೈಲಿನ ಬರುತ್ತೆ ಅದರಲ್ಲಿ.
Anurag Basavaraju sir, ಕಾರ್ಯಕ್ರಮಕ್ಕೆ ಸ್ವಾಗತ.
ಹ್ಞೂ ನಮಸ್ಕಾರ, ಚೆನ್ನಾಗಿದ್ದೀನಿ,
ಹೇಗಿದ್ದೀರಾ? ನೀವು ಚೆನ್ನಾಗಿರ್ಬೇಕು. ನಮ್ಮ ಮೈಸೂರಿಗೆ ಕಿರೀಟ ತಂದ್ಕೊಟ್ಟು ನೀವು ಕಿರೀಟ ಹಾಕೊಳ್ತಾ ಇದ್ದೀರಿ. ನೀವು ಇನ್ನೂ ನೂರು ಕಾಲ ಚೆನ್ನಾಗಿರ್ಬೇಕು.
thank you
ಒಂದಷ್ಟು ಫೋಟೋಗಳು, ಅದಕ್ಕೆ ಅವಾರ್ಡ್ಗಳು ಬರ್ತಾ ಇರಬೇಕು ಸರ್.
thank you.
So ಇತ್ತೀಚೆಗೆ ನಿಮಗೆ ಪಿ ಎಸ್ ಎ ಇಂದ ಗೋಲ್ಡ್ ಮೆಡಲ್ಗಳ ಸುರಿಮಳೆ ಬರ್ತಾ ಇದೆ. ಒಂದ್ ಲೆಕ್ಕದಲ್ಲಿ ಹೇಳ್ಬೇಕಂದ್ರೆ ಮೈಸೂರು ಫೋಟೋಗ್ರಫಿ ಅಥವಾ ಜರ್ನಲಿಸಮ್ ಅಲ್ಲಿ ಎಲ್ಲಾ ಪ್ರಶಸ್ತಿನ ದೋಚ್ಕೋತಾ ಇದ್ದೀರಾ, ಬಾಚ್ಕೋತಾ ಇದ್ದೀರಾ.
ಇನ್ನು ಒಂದು ಫೋಟೋಗ್ರಫಿ ಕಾಂಪಿಟೇಷನ್ ಅಂದರೆ ನಮ್ಗೆ ಆನ್ಲೈನಲ್ಲಿ ಕಾಲ್ ಮಾಡ್ತಾ ಇರ್ತಾರೆ.
ಹಾ,
ಅವರು ಜರ್ನಲಿಸಮ್ ಇರುತ್ತೆ, ಟೂರಿಸ ಇದು ಟ್ರಾವೆಲ್ ಇರುತ್ತೆ, ಟ್ರಾವೆಲ್ ಸೆಕ್ಷನ್ನು, ಟೂರಿಸಮ್, ಯಾವುದು ನೇಚರ್ ಇರುತ್ತೆ, ವೈಲ್ಡ್ ಲೈಫ್ ಇರುತ್ತೆ.
ಓಕೆ. ಹ್ಮ್ ಹ್ಮ್ ಓಕೆ,
ಇಷ್ಟು ಕ್ಯಾಟಗರಿಲಿ ನಾವು ಯಾವುದ್ರಲ್ಲಿ ಜಾಸ್ತಿ ನಮಗೆ ತೆಗ್ದಿರ್ತೀವಿ. ಈಗ ಟ್ರಾವೆಲ್ ನಾವೆಲ್ಲ ಹೋಗಿರ್ತೀವಿ, ಯಾವುದೋ ಒಂದು ಫೋಟೋ ಚೆನ್ನಾಗಿರೋ ಸಿಕ್ತು ಅಂತ ಅದನ್ನು ತೆಗೆದು ಟ್ರಾವೆಲ್ಗೆ ಹಾಕ್ಕೊಳ್ತೀವಿ, ಟ್ರಾವೆಲ್ಗೊಂದು ಹಾಕ್ತೀವಿ.
ಹೌದು. ಹಾ, ಓಕೆ
ಇನ್ನೊಂದು ಜರ್ನಲಿಸಮ್ ಇರುತ್ತೆ ನೋಡಿ, ಇದು ಜರ್ನಲಿಸಮಲ್ಲಿ ಹ್ಯೂಮನ್ ಇಂಟ್ರೆಸ್ಟ್ ಇರೋಂಥ ಫೋಟೋಗಳು ಚೆನ್ನಾಗಿ ಕಳಿಸ್ಬೇಕು.
ಓಕೆ ಓಕೆ
ಈಗ ಎಕ್ಸಾಂಪಲ್ಗೆ ನಾನು ಸಿಟಿಗೆ ಬಂದಿತ್ತು ಲೆಪರ್ಡು, ಜನಗಳು ಹಟ್ಟಿಸ್ಕೊ ಹೋಗ್ತಾ ಇರೋದು, ಅದು ತುಂಬ ರೇರ್ ಪಿಕ್ಚರ್ ಅದು.
ಹಾ ಹಾ
ಯಾಕಂದರೆ ಸಾಧಾರಣ ಸಿಗಲ್ಲ ಅದು.
ಹೌದು ಹೌದು.
ಜನಗಳು ಹಟ್ಟಿಸ್ಕೊ ಹೋಗ್ತಾ ಇರೋದು ಒಂದು ವೈಲ್ಡ್ ಆ್ಯನಿಮಲ್ಲು ಸಿಟಿಗೆ ಬಂದಾದಾಗ ಅಂದರೆ ಅದಕ್ಕೆ ರಾಷ್ಟ್ರ ಮಟ್ಟದಲ್ಲಿ, ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಆ ಫೋಟೋಗೆ ಗುರುತಿಸ್ತಾರೆ.
ಆ ಫೋಟೋಗೆ ನಿಮಗೆ ಮ್ಯಾಕ್ಸಿಮಮ್ ಪ್ರಶಸ್ತಿ ಬಂದಿರೋದು.
ಮ್ಯಾಕ್ಸಿಮಮ್ ಒಂದು ಮ್ಯಾಕ್ಸಿಮಮ್ ಪ್ರಶಸ್ತಿ ಬಂದಿದೆ. ಆಮೇಲೆ ಲಾಠಿ ಚಾರ್ಜು, ಈ ಪೊಲೀಸ್ನವ್ರು ಲಾಠಿ ಚಾರ್ಜು ಅಂಥದ್ರಲ್ಲೂ ಬಂದಿದೆ.
ಹಾ, ಕರೆಕ್ಟು.
ಇನ್ನು ವ ಫ್ಲಡ್ ಆಯಿತು, ಅದಕ್ಕೆ ಬಂದಿದೆ.
ಈ ರಾಯಚೂರಲ್ಲಿ ಫ್ಲಡ್ ಆಯ್ತಲ್ಲ, ಕರೆಕ್ಟು.
ಆಮೇಲೆ ವೈಲ್ಡ್ ಲೈಫಲ್ಲಿ ಮಾಮೂಲಿ ಈ ನಮಗೊಂದು ಟೈಗರ್ ವೈಲ್ಡ್ ಬೋರ್ನ ಹಟ್ಟಿಸ್ಕೊಂಡು ಹೋಗ್ತದೆ, ಅದಕ್ಕೆ ಬಂದಿದೆ.
ಹಾ ಹಾ ಹಾ
ನೋಡಿರ್ಬೇಕು ನೀವು, ಸಾಧಾರಣ ಎಲ್ಲ ಪೇಪರ್ಲ್ಲೂ ಬಂದಿದೆ ಅದು ಫೋಟೋಸ್ ಎಲ್ಲ.
ಹೌದು ಹೌದು. ಸೊ ಈ ಫೋಟೋಗ್ರಫಿಕ್ ಹಾ ಹಾ ಫೋಟೋಗ್ರಫಿಕ್ ಸೊಸೈಟಿ ಆಫ್ ಅಮೇರಿಕಾದಿಂದ ಸಾಕಷ್ಟು ಗೋಲ್ಡ್ ಮೆಡಲ್ಗಳು ಅನುರಾಗ್ ಬಸವರಾಜು ಸರ್ ಬಂದಿರೋದು.
ಅದೆಲ್ಲ ಸಡನ್ ಇವೆಂಟ್ ಅದು.
ನಾನು ಆಗ್ಲೇ ಹೇಳ್ದಂಗೆ ಎಲ್ಲಾ ಪ್ರಶಸ್ತಿನೂ ಅವರೊಬ್ಬರೇ ತಗೊಂಡಂಗೆ ಕಾಣ್ತಾ ಇದೆ ಸರ್. ಇನ್ನೂ ಹತ್ತೊಂಬತ್ತು ಬರೋದು ಬಾಕಿ ಬೇರೆ ಇದೆ.
ಬಾಕಿ ಇದೆ, ಹೌದು ಹೌದು. ಇನ್ನೂ ಹತ್ತೊಂಬತ್ತು ಅದು ಆಲ ಜಡ್ಜಿಂಗ್ ಆಗಿದೆ. ಅದು ಒನ್ ಒನ್ ಮಂತ್ ನಂತರ ಕಳಿಸ್ತಾರೆ ನಮಗೆ ಅದನ್ನು, ಆ ಕೊರಿಯರಲ್ಲಿ ಬರುತ್ತೆ ಎಲ್ಲ.
ಓಕೆ, ಎಲ್ಲ ಕೊರಿಯರಲ್ಲಿ ಬರುತ್ತೆ ನಿಮಗೆ. ಓಕೆ, ನಮ್ಮ ಮುಂದೆ ಇದೆ ಪ್ರಶಸ್ತಿಗಳು, ಮೆಡಲ್ಗಳು. ಅಂಡ್ ಇಲ್ಲಿ ನೋಡಿದ್ರೆ ಮನೆ ಸುತ್ತ ಎಲ್ಲಾ ಗೋಡೆನಲ್ಲೂ ಇವರದ್ದೇ ಪ್ರಶಸ್ತಿಗಳು ರಾರಾಜಿಸ್ತಾ ಇದೆ. ಮಕ್ಳಿಗೂ ಏನಾರ ಬಿಟ್ಟಿದ್ದೀರಾ? ಎಲ್ಲ ನೀವೇ ಇನ್ನೂ ತಗೋತಾನೆ ಇದ್ದೀರಾ ಸರ್ ಮಗನಿಗೆ?
ಇಲ್ಲ, ಅವನು ಮಗ ಅವನು ಬೆಂಗಳೂರು ನ್ಯೂಸ್ ಫಸ್ಟ್ ಚಾನಲಲ್ಲಿ ಆ್ಯಡ್ ಡಿಸೈನಾಗಿ ಕೆಲಸ ಮಾಡ್ತಾನೆ.
ಓಕೆ ಓಕೆ
ಅವ್ನು ಫೋಟೋಗ್ರಫಿಗೆ ಏನು ಕಳಿಸ್ಲಿಲ್ಲ. ಅವನ ಡಿಸೈನಿಂಗ್ ಮಾಡಿದ, ಅವ್ನು ಇದನ್ನು ಮಾಡ್ದ, ಇದನ್ನು ಅದು ಮೆಕಾಟ್ರಾನಿಕ್ಸ್ ಇದನ್ನು ಮಾಡಿದ್ದ, I T ಡಿಪ್ಲೊಮೋನ, ಅದಕ್ಕೂ ಹೋಗಲಿಲ್ಲ ಅವನು.
ಹ್ಮ್ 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 ಓಕೆ ಓಕೆ <laughs> ಸರ್, ಏನೇ ಓದ್ಲಿ ಒಂದು ಪ್ಯಾಷನ್ ಅಂತ ಇರುತ್ತಲ್ಲ, ಸೊ ಫೋಟೋಗ್ರಫಿ ನಿಮ್ ಪ್ಯಾಷನ್ ಅಥವಾ ಫಸ್ಟ್ ಅದನ್ನೇ ಮಾಡ್ಬೇಕು ಅಂತ ಮಾಡಿದ್ದ?
ಇದು ಮಕೊಟ್ಟೆ ಫ್ಯಾಷನ್ ಅಲ್ಲ, ನಾನು ಏಯ್ಟಿ ಏಯ್ಟಿ ಒನ್ನಲ್ಲಿ ಬಂದಾಗ ಎಂಬತ್ತೆರಡರಲ್ಲಿ ಎಲ್ಲೋ ಯಾವುದೋ ಒಂದು ಕೆಲಸಕ್ಕೆ ಅಂತ ಫಾರಿನ್ಗೆ ಪಾಸ್ಪೋರ್ಟ್ ತೆಗ್ಸೋಕ್ಕೆ ನಮ್ಮ ಸ್ನೇಹಿತರದ್ದು ಒಂದು ಸ್ಟುಡಿಯೋ ಇತ್ತು, ಅಲ್ಲಿ ಹೋದೆ.
ಹಾ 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 ಹಾ.
ನಾನು ಒಬ್ಬನೇ ಇರೋದು, ಎರಡು ಮೂರು ದಿವಸ ಆಯ್ತದೆ ಅಂದರು. ಆಯ್ತಪ್ಪ ಬಂದ, ನಾನೇ ಜಾನಗುಳ್ಳ ಬಂದು ಹೇಳ್ಕೊಡ್ತೀನಿ ಅಂದೆ. ಆಯಿತು ಬಾ ಅಂದ. ಸ್ವರೂಪ್ ಸ್ಟುಡಿಯೋ ಅಂತ ವಿಧಾನಪುರದಲ್ಲಿತ್ತು.
ಓಕೆ. ಹಾ.
ನಾನು ಆವಾಗ ಎಸ್ ಎಲ್ ಸಿ, ನಮಗೂ ಆವಾಗ ಎಜುಕೇಷನ್ ಅಷ್ಟು ಆಗಿಲ್ಲ, ಸುಮ್ಮನೆ ಅದೇ ಸರಿ ನಾನು ಸ್ಟುಡಿಯೋಗೆ ಸೇರ್ಕೊಂಡೆ. ಅಲ್ಲಿ ಕೆಲಸ ಎರಡು ವರ್ಷ ಕೆಲಸ ಕಲಿತೆ ಅಲ್ಲಿ.
ಓಕೆ. ಹಾ. ಹ್ಮ್.
ಆವಾಗಿನ ಪೀರಿಯಡಲ್ಲಿ ಬರೀ ಬ್ಲ್ಯಾಕ್ ಆ್ಯಂಡ್ ವೈಟ್ ಕಲರ್ ಇನ್ನೂ ಬಂದಿರಲಿಲ್ಲ.
ಓ.
ಆವಾಗ ಸ್ಕ್ವೇರ್ ಹ್ಯಾಶಿಕಾ ಸಿಕ್ಸ್ ಟು ಕ್ಯಾಮ್ರಾ ಇತ್ತು, ಅದು ಹನ್ನೆರಡೇ ಫ್ರೇಮ್ ಹಾಕೋದು. ಅದು ಹಿಂಗೆ ನೋಡಬೇಕು, ಹಿಂಗೆ ತೆಗಿಬೇಕು, ಆಮೇಲೆ ಡಾರ್ಕ್ ರೂಮಲ್ಲಿ ವಾಶ್ ಮಾಡಿ ಪ್ರಿಂಟಾಗಿ ಅದು ಗ್ಲೇಸ್ ಬರೋಕ್ಕೆ ಅಂತ ಗ್ಲಾಸ್ ಕಟ್ಟಿಸ್ತಿದ್ದ ಫೋಟೋಸು.
ಹ್ಮ್. ಹಾ ಹಾ ಹಾ.
ನನಗೆ ಕೆಲಸ ಕಲಿತೆ, ಸಡನ್ನಾಗಿ ಏನು ಹೇಳ್ಕೊಡ್ಲಿಲ್ಲ ಅವರೆಲ್ಲ.
ಓಕೆ.
ಸ್ಟೇಜ್ ಬೈ ಸ್ಟೇಜ್ ಒಂದು ಈ ಒಂದು photo black and white print ತೆಗಿಬೇಕಾದ್ರೆ ಅದಕ್ಕೆ ಐದು ಕೆಮಿಕಲ್ ಹಾಕಬೇಕು. ಆ ಮಿಕ್ಸಿಂಗ್ ಹೇಳ್ಕೊಡೋಕ್ಕೆ ಒಂದು ವರ್ಷ ತಗೊಂಡ್ರು, ಬಿಡಲಿಲ್ಲ ಅವರು, ಡಾರ್ಕ್ ರೂಮ್ಗೆ ಸೇರಿಸಲಿಲ್ಲ.
ಓಹೋ ಹೋ ಹೋ. ಮತ್ತೆ ಸುಲಭವಾಗಿ ಬಿಟ್ಕೊಡ್ಲಿಲ್ಲ ಅವರು.
ಅವ್ರು ಏನು ಮಾಡಿದ್ರು, ಪ್ರಿಂಟ್ ಹಾಕೋದು ತಗೊಬಂದರು, ನಾವು ಹಿಂದೆ ಬರೀ ವಾಶ್ ಮಾಡಿ ಗ್ಲಾಸ್ಗೆ ಫೋಟೋ ಅಂಟಿಸ್ಬಿಟ್ಟು ಕ್ಯೂಸ್ ಮಾಡಿ ನೀರು ತೆಗೆದು ಬಿಸಿಲಲ್ಲಿ ಇಡ್ತಿದ್ದು.
ಹಾ.
ಅದು ಒಣಗಿದ ಮೇಲೆ ಅದೇ ಆಟೋಮೆಟಿಕ್ಕಾಗಿ ಕೆಳಗೆ ಬೀಳೋದು.
ಓಕೆ.
ಅದು ಸುತ್ತ ಬಾರ್ಡ್ರೆಲ್ಲ ಇರೋದು, ಅದನ್ನು ಕಟ್ ಮಾಡಿ ಟ್ರಿಮ್ಮರಲ್ಲಿ ಪಾಸ್ಪೋರ್ಟ್ ಸೈಜ್ ಹಾಕ್ಕೊಡ್ತಿದ್ದೆ.
ಬರೋದು. ಹಾ. ಓಕೆ.
ಅದಾದಮೇಲೆ ತರ್ಟಿ ಫೈವ್ ಅಂತ ಬರ್ತು.
ಹಾ.
ತರ್ಟಿ ಫೈವ್ ಅಂತ ಅವಾಗ ಶುರು ಆಗಿದ್ದು black and white.
Okay okay okay.
Colour ಇನ್ನೂ ಬಂದಿರಲಿಲ್ಲ ಆಗ, ಆಗಲೂ ಬಂದಿರಲಿಲ್ಲ ಆಗ.
ಅವಾಗ್ಲೂ ಬರ್ಲಿಲ್ಲ ಇನ್ನು. ಹಾ ಹಾ.
ಆಮೇಲೆ ಕಲರ್ ಬಂತು
ಹ್ಮ್.
ಬ್ಲ್ಯಾಕ್ ಆ್ಯಂಡ್ ವೈಟಿಂದ. ಆವಾಗ ನಾನು ಎಂಬತ್ತು ಜೊತೆಲೇ ಇದ್ದೆ. ಆವಾಗಲೂ ಮಧ್ಯದಲ್ಲಿ ಪತ್ಪತ್ರಿಕೆ ಕೆಲವರಿಗೆಲ್ಲ ಫೋಟೋ ಇಸ್ಕೊತಾಯಿದ್ರು ಕೆಲವರೆಲ್ಲ.
Okay okay.
ಅವಾಗೇನು ಅಷ್ಟು ಇದು ಇಂಟ್ರೆಸ್ಟು ಇರಲಿಲ್ಲ. ಆಮೇಲೆ ನಮಗೆ ನಾನೇ ಒಂದು ಎಂಬತ್ತೊಂಬತ್ತರ ಸ್ಟುಡಿಯೋ ಓಪನ್ ಮಾಡಿದೆ, ಅನುರಾಗ್ ಸ್ಟುಡಿಯೋ ಅಂತ.
ಹ್ಮ್. ಅನುರಾಗ್ ಸ್ಟುಡಿಯೋ ಅಂತ.
ಅನುರಾಗ್ ಸ್ಟುಡಿಯೋ ಅಂತ ವಿಧಾನಪುರಮಲ್ಲಿ ಮಾಡಿದೆ. ನನಗೆ ಆವಾಗ ಸಂಜೆ ಸಮಾಚಾರ, ನಮ್ಮ ಈಗಿರೋ ಗೋಪಾಲ್ಗೌಡ ಹಾಸ್ಪಿಟ್ಲು ಡಾಕ್ಟರ್ ವಿಷ್ಣುಮೂರ್ತಿಯವರು ಒಂದು ಪತ್ರಿಕೆ ಶುರು ಮಾಡಿದ್ರು, ಸಂಜೆ ಸಮಾಚಾರ ಅಂತ.
ಹೌದು ಹೌದು. ಹ್ಮ್.
ಅವ್ರು ನನಗೂ ಆವಾಗ ಬ್ಲ್ಯಾಕ್ ಮಾಡಿ ಹಾಕಿಸ್ಕೊಳ್ಳೋರು ಅವರು.
ಹ್ಮ್ ಹ್ಮ್.
ಫೋಟೋ ಕೊಟ್ಬಿಡುವೆ, ಅವರು ಬ್ಲ್ಯಾಕ್ ಇದ್ದಿದ್ದು ಒಂದೇ ಕಡೆ, ರವಿ ಬ್ಲ್ಯಾಕ್ ಅಂತ ಚಾಮುಂಡೇಶ್ವರಿ ಟ್ಯಾಕ್ಸ್ ಹಿಂಭಾಗ ಬ್ಲ್ಯಾಕ್ ಮಾಡಿ ಒಂದೋ ಎರಡೋ ಫೋಟೋ ಹಾಕೊಳ್ತಿದ್ರು.
ಓಕೆ.
ಆಮೇಲೆ ಆಮೇಲೆ ಸ್ಟೇಟ್ ಪೇಪರ್ನವರು ಕೆಲವರು ಫೋಟೋಗಳು ಕೇಳಿ, ಅವಾಗಿದ್ದವರೇ ಇಬ್ಬರು ಒಂದು ಮೂರು ಜನ ಇದ್ದರು.
ಓಕೆ.
ಜರ್ನಲಿಸಮ್ ಫೋಟೋಗ್ರಫಿಯಲ್ಲಿ ಮಾಡ್ತಾಯಿದ್ದವರೇ ರಾಜು, ನಾನು, ಪ್ರಗತಿ, ಒಂದು ಮೂರು ಜನ ಇದ್ದರು.
ಮೂರು ಜನ. ಹಾ ಹಾ
ಇನ್ಯಾರು ಅಂಥದ್ದೇನು ಇಂಟ್ರೆಸ್ಟ್ ನಮಗೆ ಆವಾಗ ಇಷ್ಟು ಈಗಿನ ಥರ ಈ ಪುಸ್ತಕ ಬಿಡುಗಡೆ ಅದು ಇದು ಏನೂ ಇರ್ತಿರ್ಲಿಲ್ಲ.
ಹಾ.
ಎರಡೋ ಒಂದೋ ಕಾರ್ಯಕ್ರಮ ಎರಡು ಮೂರು ಫೋಟೋ ತೆಗೆದು ಕೊಟ್ಬಿಟ್ಟು ಹೊರಟೋಗ್ತಿದ್ದ. ನನ್ನ ಪಾಡು ನಾವು ಬಿಸ್ನೆಸ್ ಶುರು ಮಾಡಿ ಸ್ಟುಡಿಯೋಗೆ ಹೋಗ್ತಾಯಿದ್ದೆ.
ಮತ್ತೆ ಸ್ಟುಡಿಯೋಗೆ ಹೋಗ್ತಾ ಇದ್ರಿ.
ಸ್ಟುಡಿಯೋ ಪಾಸ್ಪೋರ್ಟು, ಪಾಸ್ಪೋರ್ಟಲ್ಲಿ ಈ ಪಾಸ್ಪೋರ್ಟ್ ಸೈಜು, ಈ ಮಲ್ಲಿಗೆ ಹೂವು ಸೀಸನ್ ಬಂದರೆ ಮಲ್ಲಿಗೆ ಹೂದೇ ಬರೀ ಫೋಟೋಸ್ ಅವಾಗೆಲ್ಲ. ಆವಾಗೆಲ್ಲ ಸಿಕ್ಕಾಪಟ್ಟೆ ಅದನ್ನೇ ತೆಗಿಸ್ತಿದ್ದು.
ಹಾ ಹಾ ಹಾ.
ಹಾಗೇ ರನ್ನಿಂಗ್ ಮಾಡಿ ಅವ್ರು ಯಾವ್ದಾದ್ರು ಫೋನ್ ಮಾಡಿ ಇಂಥ ಫೋಟೋ ಬೇಕು ಅಂದರೆ ಆಗ ಹೋಗಿ ತಗೊಬರ್ತಿದ್ದು.
ಈ ಸ್ಟುಡಿಯೋನಲ್ಲಿ ಆಗ್ತಿದ್ದಿದ್ದು ಕೊನೆಗೆ ಜರ್ನಲಿಸಮ್ ಹೇಗ್ ಕನೆಕ್ಟ್ ಆಯ್ತು ಸರ್?
ನಾನು ಸ್ಟುಡಿಯೋ ಓಪನ್ ದಿವಸನೇ ಅವರು ಪತ್ರಿಕೆ ಶುರು ಮಾಡ್ತಾಯಿದ್ದೀನಿ ಅಂದರು.
ಹ್ಮ್.
ಆವಾಗ ಅವ್ರಿಗೆಲ್ಲ ಫೋಟೋ ಕೊಡೋಕ್ಕೆ ಶುರು ಮಾಡಿದ್ದೆ. ಬ್ಲ್ಯಾಕ್ ಆ್ಯಂಡ್ ವೈಟ್ ಫೋಟೋ ತಗೊಂಡೋಗಿ ಕೊಡುವೆ, ಅವರು ಬ್ಲ್ಯಾಕ್ ಮಾಡಿ ಹಾಕೊಳ್ತಿದ್ರು.
ಓಕೆ ಓಕೆ. <laughs>
ಆಮೇಲೆ ಆ ಸಂಕ್ರಾಂತಿ ಪೇಪರ್, ಆಮೇಲೆ ಸ್ಟೇಟ್ ಸಂಯುಕ್ತ ಕರ್ನಾಟಕ ಅಂತಿತ್ತು.
ಹಾ.
ಮಾರ್ಕೆಟ್ ಬೆಂಕಿ ಹತ್ಕತ್ತು, ಮೈಸೂರು ಮಾರ್ಕೆಟ್ ಪಟಾಕಿ ಅಂಗಡಿ ಇತ್ತು ಆವಾಗ, ದೇವರಾಜ ಮಾರ್ಕೆಟು.
ಮೈಸೂರು. ಹಾ ಹಾ ಹಾ.
ಆಗ ಓಡೋಕೆ ತೆಗ್ದೆ ನಾನು ಅದನ್ನು. ಆವಾಗ ಅಷ್ಟೊತ್ತಿಗೆ ನಾನು ಸಂಯುಕ್ತ ಕರ್ನಾಟಕ ಕೊಡ್ತಾಯಿದ್ದೆ.
Okay okay okay. ಓಕೆ.
ಹಾ ಹಾ ಹಾ.
ಅವಾಗ ನೀವು ನಂಬ್ತೀರಾ ಬಿಡ್ತೀರಾ, ಸಂಯುಕ್ತ ಕರ್ನಾಟಕದಲ್ಲಿ ಒಂದು ಫೋಟೋಗೆ ಮೂವತ್ತೈದು ರೂಪಾಯಿ ಕೊಡ್ತಿದ್ರು.
ಅಲ್ಲಿಂದ ಸ್ಟಾರ್ಟ್ ಆಗಿದ್ದು ನಿಮ್ದು ಅಂದ್ರೆ ಈ ಪತ್ರಿಕಾ ಛಾಯಾಗ್ರಹಣ.
ಅಲ್ಲಿಂದ ಛಾಯಾಗ್ರಹ ಛಾಯಾಗ್ರಹಣ ಎಂಬತ್ತೊಂಬತ್ತರಲ್ಲಿ ಶುರು ಆಯಿತು. ನಮ್ಮ ಇದರಲ್ಲಿ ಸಿದ್ಧಾರ್ಥ ಲೇಔಟಲ್ಲಿ ಒಂದು ಕಳ್ಳಿ ಗಿಡ ರೆಕಾರ್ಡ್ ಆಯಿತು ಗೊತ್ತಾ, ಕೇಳಿದ್ದೀರಾ ಹೆಸರು?
ಹಾ ಹೌದು ಹೌದು ಹೌದು, ಗೊತ್ತು ಗೊತ್ತು.
ಮೊದಲನೇ ಫೋಟೋ ನಂದು ಅದೇನೆ ಫಸ್ಟ್.
ವಾವ್ ವಾವ್,
ಕಳ್ಳಿ ಗಿಡದ ಹೆಸರು ಸಿದ್ಧಾರ್ಥ ಲೇಔಟಲ್ಲಿ ಫೇಮಸ್ ಅವಾಗ, ವಿಶ್ವದ ಇದು ಯಾವುದೋ ಗಿನ್ನಿಸ್ ರೆಕಾರ್ಡ್ ಆಯಿತು ಅಂತ ಅದಕ್ಕೆಲ್ಲ ಆ ಫೋಟೋ ಫಸ್ಟು ತೆಗ್ದಿದ್ದು ನಾನು.
ಹೌದು ಕರೆಕ್ಟು. ಓ
ಅಲ್ಲಿಂದ ಹಿಂಗೆ ಕಂಟಿನ್ಯೂ ಶುರು ಆಯಿತು ಎಲ್ಲ ಫೋಟೋಗ್ರಫಿ.
<laughs>
ಸಂಯುಕ್ತ ಕರ್ನಾಟಕ ನಾನು ಮಾಡಿದ್ರೆ ಪತ್ರಿಕೆ ಕೆಲಸಗಳಿಲ್ಲ.
ಹಾ
ಸಂಯುಕ್ತ ಕರ್ನಾಟಕ ಕೆಲಸ ಮಾಡಿದ್ದೀನಿ, ವಿಜಯ ಕರ್ನಾಟಕ ಕೆಲಸ ಮಾಡಿದ್ದೀನಿ, ಟೈಮ್ಸ್ ಆಫ್ ಇಂಡಿಯಾ ಕೆಲಸ ಮಾಡಿದ್ದೀನಿ, ಹಿಂದೂ ಕೆಲಸ ಮಾಡಿದ್ದೀನಿ, ಈಗ ಕನ್ನಡಪ್ರಭದಲ್ಲಿ ಇದ್ದೀನಿ.
ಅಬ್ಬಾ ಹಾ ಹ್ಮ್
ಆಮೇಲೆ ಬಿ ಬಿ ಸಿಲಿ ಬಿ ಬಿ ಸಿ ಅವ್ರು ಫೋನ್ ಮಾಡಿ ತಗೊಳ್ತಾರೆ ಫೋಟೋ ನನ್ನ ಹತ್ರ.
ವಾವ್
ಈಗಲೂ ಬಿ ಬಿ ನಾನು ಗೂಗಲ್ಗೆ ಹೋಗಿ ನಂದು Anurag Basavaraj ಅಂತ ಹೊಡೆದ್ರೆ ಬಿ ಬಿ ಸಿ ಅವ್ರದ್ದು ಫೋಟೋ ನಾನು ಏನೇನು ತೆಗ್ದೀನಿ ವಿತ್ ಬೈಲಿನ ಬರುತ್ತೆ ಅದರಲ್ಲಿ, ನಾನು ಏನೇನು ಫೋಟೋ ತೆಗ್ದಿದ್ದೀನಿ ಅಂತೆಲ್ಲ.
ವಾವ್ ಹಾ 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 ಹಾ
ಬಿ ಬಿ ಸಿಲೆಲ್ಲ ಬಿ ಬಿ ಸಿ ಅವರು ಬಿ ಬಿ ಸಿಲಿ ಅವ್ರು ಕಲೆಕ್ಟ್ ಮಾಡ್ಕೊಳ್ತಾರೆ ಫೋಟೋ.
ಓ ನೈಸ್ ನೈಸ್.
ಹೀಗೆ ಸುಮಾರು ಪತ್ರಿಕೆ ಮಾಡಿ ಈಗ ಒಂದು ಎಂಟು ವರ್ಷದಿಂದ ಕನ್ನಡಪ್ರಭದಲ್ಲಿ
ಅಲ್ಲಿಗೆ ನೀವು ಮಾಡ್ತಾ ಇದ್ದೀರಿ.
ಒಂದೇ ಪತ್ರಿಕೆ ಕೆಲಸ ಮಾಡ್ತಾಯಿದ್ದೀನಿ.
ಈ ಪಿ ಎಸ್ ಎ ಇಂದ ನಿಮಗೆ ಗೋಲ್ಡ್ ಮೆಡಲ್ಗಳು ಬಂತಲ್ವಾ, ಆ ಆಯ್ಕೆ ಪ್ರಕ್ರಿಯೆ ನಿಮಗೆ ಬಂತಲ್ವಾ, ಹೇಗಾಗತ್ತೆ ಅಂತ ಅದು? ಇವಾಗ ನಮ್ಮ ಕಾರ್ಯಕ್ರಮನ ಫೋಟೋಗ್ರಾಫರ್ಸ್ ನೋಡ್ತಿರ್ತಾರೆ, ಎಷ್ಟೋ ಜನಕ್ಕೆ ಇಂಟ್ರೆಸ್ಟ್ ಇರುತ್ತೆ, ಅವರು ಅಪ್ಲೈ ಮಾಡಬೇಕು ಅಂದ್ರೆ ನಿಮ್ಮ ಈ ಪ್ರಾಸೆಸ್ ಹೇಗ್ ನಡೀತು ಅಂತ?
ಹ್ಞೂ ಈಗ ನಮ್ಮ ಪ್ರೊಸೆಸ್ ಹೆಂಗೆ ಅಂದರೆ, ನಮಗೆ ಈ ಸಾಧಾರಣ ಇಲ್ಲಿ ಮೈಸೂರು ನಡಿಬೇಕಾದ್ರೆ ನೋಡ್ತೀವಿ, ಬೇರೆ ಕಡೆ ಕಾಲ್ ಮಾಡಿದಾಗ ಅವರೇನೋ ಮೂರು ಜನ ಜಡ್ಜಸ್ ಇರ್ತಾರೆ.
ಹ್ಮ್
ಈಗ ಮೂರು ಜನ ಜಡ್ಜಸ್ಗೂ ಆಯಾ ನಮ್ಮದನ್ನು ಅಪ್ಲೋಡ್ ಮಾಡಿಬಿಟ್ಟಿರ್ತಾರೆ ಅವರು ಫೋಟೋಗಳು ಆನ್ಲೈನಲ್ಲೇ, ಎಲ್ಲ ಆನ್ಲೈನಲ್ಲೇ ಆಗೋದು.
ಹ್ಮ್ ಹ್ಮ್ ಇದು ಆನ್ಲೈನೇ ಆಗದಾ? ಓಕೆ ಓಕೆ ಹಾ ಹಾ
ಈ ಮೊದಲಾದರೆ ಫೋಟೋ ಪ್ರಿಂಟ್ ಕಳಿಸ್ತಿದ್ದು, ಸೆಲೆಕ್ಷನ್ ಆಗಿ ಆಮೇಲೆ ಅವರು ಸರ್ಟಿಫಿಕೇಟು ಮೆಡಲು ಕಳಿಸ್ತಿದ್ರು ಆವಾಗ.
ಹಾ ಡಿಜಿಟಲ್.
ಈಗ ಡಿಜಿಟಲ್ ಈಗ ಬಂದಮೇಲೆ ಎಲ್ಲ ಚೇಂಜಸ್ ಆಗಿ ಈಗ ಆನ್ಲೈನ್ ಎಂಟ್ರಿ. ಈಗ ಈಗ ಯಾವುದೋ ಒಂದು ಕಾಲ್ ಮಾಡಿರ್ತಾನೆ ಅವ್ರು.
ಓಕೆ ಹ್ಮ್
ನಮಗೆ ಕೆಲವು ಕಡೆ ಪ್ರೈಸ್ ಅಮೌಂಟ್ ಇರ್ತದೆ, ಕೆಲವು ಕಡೆ ಇರಲ್ಲ, ನಾವೇ ಪೇ ಮಾಡಬೇಕು.
ಓ
ಒಂದು ಸೆಕ್ಷನ್ಗೆ ಇಷ್ಟು ಅಂತ ದುಡ್ಡು ಇಟ್ಟಿರ್ತಾರೆ, ಯಾಕಂದರೆ ಈ ಮೆಡಲ್ಸ್ ಎಲ್ಲ ಕಾಸ್ಟ್ಲಿ ಇರ್ತದೆ.
ಓಕೆ ಓಕೆ ಅದು ಗೋಲ್ಡ್ ಮೆಡಲ್ ಅಂದ್ರೆ ಗೋಲ್ಡೇನಾ?
ಗೋಲ್ಡ್ ಅಲ್ಲ ಅಲ್ಲ ಕೋಟೆಡ್ ಅಷ್ಟೇ ಅದು.
ಓಕೆ ಓಕೆ ಹಾ ಹಾ ಹಾ
ಈ ಎಕ್ಸಾಂಪಲ್ ಈಗ ಪಿ ಎಸ್ ಎ ಇವರು ಕ ಈ ಪಿ ಎಸ್ ಸಿ ಅವ್ರಿಗೆ ಇಷ್ಟು ದುಡ್ಡು ಅಂತ ಕಟ್ಟಿರ್ಬೇಕು ಅವರು.
ಹ್ಮ್ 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 ಹ್ಮ್
ಅವ್ರು ಆವಾಗ ಮೆಡಲ್ ಕೊಡ್ತಾರೆ ಇವ್ರಿಗೆ. ಫಸ್ಟು ಹಿಂಗೆ ಕಳಿಸ್ತಿದ್ರು ಪಿ ಎಸ್ ಸಿ ಅವರು, ಫಸ್ಟು ಹಿಂಗೆ ಬರ್ತಿದ್ರು.
ಓಕೆ
ಈಗ ಚೇಂಜಸ್ ಮಾಡಿ ಈ ಥರ ಮಾಡಿದ್ದಾರೆ.
ಓಕೆ ಹಾ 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 ಹೇಳಿ ಸರ್, ಸೆಲೆಕ್ಷನ್ ಪ್ರಾಸೆಸ್ ಬಗ್ಗೆ ಹೇಳ್ತಾ ಇದ್ದೆ.
ಈ ಆ ಮೂರು ಜಡ್ಜಸ್ ಇರ್ತಾರಲ್ಲ, ಒಬ್ಬೊಬ್ಬರು ಒಂದೊಂದು ಪಾಯಿಂಟ್ ಕೊಟ್ಕೊಂಡು ಹೋಗ್ತಾರೆ.
ಹ್ಮ್
ಈ ಫೋಟೋ ಫಸ್ಟು ಮ ಯಾವ್ಯಾವುದು ರಿಜೆಕ್ಟ್ ಮಾಡ್ಕೊಬಿಡ್ತಾರೆ
ಹ್ಮ್
ಒಂದು ಸ್ಟೆಪ್ಪು,
ಹ್ಮ್
ಅದನ್ನು ಆರ್ ಆರ್ ಅಂತ ಬರೆದು ಬಿಡ್ತಾರೆ, ರಿಜೆಕ್ಟೆಡ್ ಅಂತ.
ಹ್ಮ್ ರಿಜೆಕ್ಟೆಡ್ ಅಂತ.
ಅದನ್ನು ತೆಗೆದು ಒಂದು ಸೈಡ್ ಇಟ್ಬಿಡ್ತಾರೆ.
ಹ್ಮ್
ನೆಕ್ಸ್ಟ್ ರೌಂಡಿಗೆ ಬರ್ತಾರೆ. ನೆಕ್ಸ್ಟ್ ರೌಂಡಲ್ಲಿ ಈ ಪಾಯಿಂಟ್ ಲೆಕ್ಕ ಹಾಕೊಂಡು ಇವ್ರು ಎಷ್ಟು ಕೊಟ್ಟವ್ರೆ, ಅವ್ರು ಎಷ್ಟು ಕೊಟ್ಟವ್ರೆ, ಅವ್ರ ಕೈ ಮೂರು ಜನದ್ದು ಪಾಯಿಂಟ್ ಗ್ರಾಸ್ ಟೋಟ್ಲು ಮಾಡ್ತಾರೆ.
ಹ್ಮ್ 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 ಹ್ಮ್
ಗ್ರಾ ಆ ಟೋಟಲ್ ಈಗ ಒಂದು ಫೋಟೋ ಅಲ್ಲಿಗೆ ಎಕ್ಸಿಬಿಷನ್ ನೀವು ಸೆಲೆಕ್ಷನ್ ಆಗಬೇಕು ಅಂದರೆ ಮಿನಿಮಮ್ ಇಪ್ಪತ್ತು ಪಾಯಿಂಟ್ ಬರಲೇಬೇಕದು.
ಓ ಹೋ ಹೋ ಹೋ
ಇಪ್ಪತ್ತು ಪಾಯಿಂಟಿನ ಕೆಳಗೆ ಬಂತು ಅಂದರೆ ಅದು ರಿಜೆಕ್ಟೆ, ಇಪ್ಪತ್ತರ ಮೇಲೆ ಬಂದರೆ ಅಕ್ಸೆಪ್ಟೆನ್ಸಿ.
ರಿಜೆಕ್ಟೆಡ್.
ಎ ಅಂತ ಹಾಕ್ತಾನೆ ಅದು.
ಹ್ಮ್ ಹ್ಮ್ ಹ್ಮ್
ಈಗ ಇಪ್ಪತ್ತೈದರ ಮೇಲೆ ಕೌಂಟ್ ಬಂತು ಅಂದರೆ ಅದು ಮೆಡಲ್ ಅಂತ, ಅವಾರ್ಡ್ ಅಂತ, ಎ ಅಂತ ಅವಾರ್ಡ್ ಅಂತ ಹಾಕ್ತಾನೆ.
ಓಕೆ ಓಕೆ ಅದ್ರಲ್ಲಿ ಮತ್ತೆ gold, silver, bronze.
gold C ಈ ಆ ಅದರಲ್ಲಿ ಕೆಲವರು ಈಗ ಪಿ ಎಸ್ ಎ ಗೋಲ್ಡ್ ಅಂತ ಇಟ್ಟಿರ್ತಾನೆ. ಈಗ ಆ ಕ್ಲಬ್ನವ್ರು ನಡೀತದೆ. ಎಕ್ಸಾಂಪಲ್ ಈಗ ಕಲಾಕುಂಭ ಅಂತಿದೆ, Club name, club name ಬೇರೆ ಗೋಲ್ಡ್ ಇರುತ್ತೆ, ಅದು ವಿಶೇಷ ಪ್ರಶಸ್ತಿ ಪಿ ಎಸ್ ಎ ಇರುತ್ತಲ್ಲ, ಅದಕ್ಕೆ ಸೆಲೆಕ್ಷನ್ ಆದವ್ರಿಗೆ ಪಿ ಎಸ್ ಎ ಗೋಲ್ಡ್ ಅಂತ ನಮಗೆ ಈ ಸರ್ಟಿಫಿಕೇಟನ್ನು ಡೇಟ್ ಹಾಕಿರ್ತಾನೆ.
Correct. ಹ್ಮ್ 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 oh nice nice nice.
ಆ ಡೇಟ್ಗೆ ನಮ್ಮ ಮೇಲೆ ಬಂದ್ಬಿಡುತ್ತೆ.
ಹ್ಮ್ ಹ್ಮ್ ಹ್ಮ್
ನಾವು ಮೇಲೆ ಬಂದು ಓಪನ್ ಮಾಡಿದ್ರೆ ಸರ್ಟಿಫಿಕೇಟಲ್ಲಿ ನಮ್ಗೆ ಯಾವ್ಯಾವ್ದ್ರಲ್ಲಿ ಯಾವ್ಯಾವ ಕ್ಯಾಟಗರಿಲಿ ಪ್ರೈಸ್ ಬಂದಿದೆ ಅಂತ ಅಲ್ಲಿ ಅನೌನ್ಸ್ ಹಾಕಿರ್ತಾನೆ.
ಕ್ಯಾಟಗರಿಯಲ್ಲಿ. ಓಕೆ.
ಅದು she printout ತಗೊಳ್ತೀವಿ.
ಸೊ ಇದು ಆಲ್ ಓವರ್ the world ನಡೆಯುವಂಥದ್ದು, ಎಲ್ಲರೂ ಕಳಿಸ್ತಾರೆ.
ಹೌದು, ಕೆಲ ಹೌದೌದು, ಇಟಲಿ, ಜರ್ಮನಿ ಅಲ್ಲಿ ಹಾಕಿರ್ತದೆ. ಎಕ್ಸಾಂಪಲ್ ಅಲ್ಲಿ ತೋರಿಸ್ತೀವಿ.
ಎಷ್ಟು ದೊಡ್ಡ ವಿಷಯ ಸರ್ ನಮ್ಮ ಮೈಸೂರಿನ.
ಅದರಲ್ಲಿ ಈಗ ಇಟಲಿ, ಜರ್ಮನ್ನು, ಜಪಾನು, ಈ ಇಟ ಇದು ಸಿಂಗಪುರು, ಒಂದು ರಿಸಲ್ಟ್ ಶೀಟ್ ನೋಡಿದ್ರೆ ನಿಮ್ಗೆ ಗೊತ್ತಾಗ್ತದೆ ಎಷ್ಟು ಕಂಟ್ರಿ ಹಾಕಿದ್ದಾರೆ ಅಂತ.
ಹಾ, ಈಗ ವೈಲ್ಡ್ ಲೈಫ್ ಕ್ಯಾಟಗರಿಯಲ್ಲಿ ನಿಮಗೆ ಫಸ್ಟ್ ಅಂದ್ರೆ ಗೋಲ್ಡ್ ಮೆಡಲ್ ಬಂದಿದೆ ಪಿ ಎಸ್ ಸಿ ಇಂದ.
ಹ್ಞೂ
ಪ್ರಪಂಚದ ಮೂಲೆ ಮೂಲೆಯಿಂದ ಕಳಿಸಿರೋದ್ರಲ್ಲಿ ನಿಮಗೆ ಫಸ್ಟ್ ಬಂದಿದೆ ಅಂತ ಅದರ ಅರ್ಥ ವೈಲ್ಡ್ ಲೈಫ್ ಕ್ಯಾಟಗರಿಯಲ್ಲಿ ಅಂತ.
ಹೌದೌದು, ಆ ಕ್ಯಾಟಗರಿ ವೈಲ್ಡ್ ಲೈಫಲ್ಲಿ. ಈಗ ಜರ್ನಲಿಸಮ್ ಕಳಿಸಿರ್ತಾನೆ, ಜರ್ನಲಿಸಮಲ್ಲಿ ಪಿ ಎಸ್ ಎ ಗೋಲ್ಡ್ ನನಗೆ, ಕ್ಲಬ್ ಗೋಲ್ಡ್ ಇನ್ನೊಬ್ಬ ಇಟಲಿ ಅವ್ರಿಗೆ ಯಾರಿಗ ಬಂದಿರುತ್ತೆ, ಇನ್ನು ಸಿಂಗಾಪುರ ಅವ್ರಿಗೆ ಬಂದಿರುತ್ತೆ.
ಹಾ ಆ
ಆ ಥರ ಮೆಡಲ್ಗಳು ಹೋಗುತ್ತೆ. ಅದು
ಸುಮಾರು ಎಷ್ಟು ಜನ ಅಪ್ಲೈ ಮಾಡಿರ್ತಾರೆ ಸರ್ ಇದಕ್ಕೆ ಪ್ರಪಂಚದಾದ್ಯಂತ?
ಕೆಲವುದಕ್ಕೆ ಈ ಒಂದೊಂದು ಸೆಕ್ಷನಲ್ಲಿ ಈಗ ನಾನು ಜರ್ನಲಿಸಮ್ ನಾಲ್ಕು ಒಂದು ಕೆಲವರು ಒಂದು ನಾನ್ನೂರಿಂದ ಐನೂರು ಜನ ಹಾಕಿರ್ತಾರೆ. ಇಟ್ಟು ಲೆಕ್ಕ ಹಾಕೊಳ್ಳಿ ಅದು. ಕೆಲವರು ಎಂಟು ಹಾಕಿರ್ತಾರೆ, ನಾಲ್ಕು ನಾಲ್ಕು ಹಾಕಿರ್ತಾರೆ.
ಅಯ್ಯೋ, ಇಂಟು ಎಂಟು. ಹಾ, ಅದೇ ಅದೇನೆ ಕ್ಯಾಟಗರಿ ಮೇಲೆ.
ಈಗ ಜರ್ನಲಿಸಮಲ್ಲಿ ನಾಲ್ಕು ಕ್ಯಾಟಗರಿ ಮೇಲೆ ಆ ಥರ ಫೋಟೋ ಕಂಡ್ರೆ ಎರಡು ಎರಡುವರೆ ಸಾವಿರದ ಮೇಲೆ ಆಗುತ್ತೆ, ಮೂರು ಸಾವಿರ ಫೋಟೋ ಎಲ್ಲ ಆಗುತ್ತೆ.
ಅಯ್ಯೋ,
ಅದು ಸೆಲೆಕ್ಷನ್ ಮೂರ್ನಾಲ್ಕು ದಿವಸ ನಡಿ ಟೆನ್ ಡೇಸ್ ಜಡ್ಜಿಂಗ್ ನಡೀತದೆ.
ಅಷ್ಟರಲ್ಲಿ ಫಿಲ್ಟರ್ ಆಗಿ
Seven days to six days judging ನಡೀತದೆ.
ಸರ್, ಇಷ್ಟರಲ್ಲಿ ಫಿಲ್ಟರ್ ಆಗಿ ನಿಮಗ್ ಬಂದಿರೋದು ನಮಗೆ ನಿಜವಾಗ್ಲೂ ಸಿಕ್ಕಾಪಟ್ಟೆ ಖುಷಿ, ಹೆಮ್ಮೆ ಸರ್.
ಹ್ಞೂ
<laughs> ಸರ್, ಇವಾಗ ಆ, ನೀವು ಫೋಟೋಗ್ರಫಿಗೆ ಅಂತ ಹೋದಾಗ ತುಂಬಾ ಯಾವಾಗ್ಲೂ ಏನ್ ಚೆನ್ನಾಗಿರೋ ಸ್ಟೇಜ್ ಇವೆಂಟ್ಗಳೇ ಇರೋದಿಲ್ಲ, ಬೇರೆ ಬೇರೆ ತರ ಕಷ್ಟ ಕಾರ್ಪಣ್ಯಗಳು ಇರುತ್ತೆ.
ಹ್ಞೂ ಹೌದೌದು.
ಅಂಥದ್ದು ನಿಮ್ಮ ಜರ್ನಿಯಲ್ಲಿ ಬಂದಂತಹ ಒಂದಷ್ಟು ಚಾಲೆಂಜಿಂಗ್ ಸಿಚುವೇಶನ್ಸ್ ಬಗ್ಗೆ ಹೇಳಿ ಸರ್.
ಈ ಚಾಲೆಂಜ್ ಈ ಸ್ಟೇಜ್ ಫಂಕ್ಷನ್ನು ಕಾಮನ್ ಬಿಡಿ, ಅದು ಏನಿಲ್ಲ, ಹೋಗ್ತೀವಿ ತೆಗಿತೀವಿ.
ಹೌದು.
ಈಗ ಏನೋ ಒಂದು ನಾನು ರೋಡಲ್ಲಿ ಹೋಗ್ತಾ ಇರ್ತೀನಿ, ನನಗೇನೋ ಒಂದು ಹ್ಯೂಮನ್ ಇಂಟ್ರೆಸ್ಟ್ ಪಿಕ್ಚರ್ ತೆಗೀತು, ಹಾಬಿಟ್ ಅಂತ ಕರಿತೀವಿ ಅದಕ್ಕೆ.
ಹಾ. ಹ್ಮ್ ಹ್ಮ್
ನಮ್ಮ ಮೈಂಡೇ ಬರಬೇಕು ಅದು, ಈ ಫೋಟೋ ಕ್ಯಾರಿ ಆಗ್ತದೆ, ಇದಕ್ಕೆ ಒಳ್ಳೆ ಇದಿದೆ, ನಾವು ಫೋಟೋ ನೋಡಿದ್ರೆ ಹೇಳಬೇಕು ಜನ ಅದು, ಈ ಓ ಈ ಫೋಟೋ ಹಿಂಗೆ ಅಂತ. ಅದು ಕ್ಯಾಪ್ಷನ್ನೇ ಬೇಕಾಗಿಲ್ಲ, ಕ್ವಶನ್ ಮಾರ್ಕ್ ಹಾಕಿದ್ರೆ ಅರ್ಥ ಮಾಡ್ಕೊಳ್ತಾರೆ ಅದು.
ಅಷ್ಟೇ. <laughs> ಹಾ.
ಆ ಥರದ್ದು ತೆಗಿತಾ ಇರ್ತೀವಿ.
ಹ್ಮ್
ಇನ್ನೂ ಚಾಲೆಂಜಿಂಗು ಅಂದರೆ ಆಗ ವೀರಪ್ಪ ಕಿಡ್ನ್ಯಾಪ್ ಆಗಿದ್ದ ಟೈಮು,
ಓಕೆ, ಅಂದ್ರೆ ಇವರು ಡಾಕ್ಟರ್ ರಾಜ್ಕುಮಾರ್ ಅವ್ರ.
ರಾಜ್ಕುಮಾರ್ ಆದಮೇಲೆ ಹ್ಞೂ ಎಸ್ ಎಂ ಕೃಷ್ಣ ಇದ್ದಾಗ ಫಸ್ಟು ಕೃಪಾಕರ್ ಕಿಡ್ನಾಪ್ ಮಾಡಿದರು, ಪಾಷಾ ಗೀಶಾ ಅಂತ ಬಂಡೀಪುರದಲ್ಲಿ ಕಿಡ್ನಾಪ್ ಮಾಡಿದ್ರು.
ಹಾ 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 ಹೌದು ಹೌದು. ಹಾ.
ನನ್ನ ಬಜಾಜ್ ಬೈಕ್ ಇತ್ತು, ನನ್ನ ಸುದ್ದಿ ಬಂತು.
ಹ್ಮ್
ಆವಾಗ ಫ್ರೀಲೆನ್ಸ್ ಹಾಗೆ ಮಾಡ್ತಿದ್ದೆ, ಎಲ್ರಿಗೂ ಕೇಳ್ತಿದ್ರು.
ಹ್ಮ್
ನನ್ನ ಬ ಬೈಕಲ್ಲೇ ಬಂಡೀಪುರವರೆಗೆ ಹೋದೆ, ಅದು ಬಜಾಜ್ ಸೂಪರಲ್ಲಿ.
ಈ ಕ್ಯಾಮ್ರಾ ಯಾವ್ದಿತ್ತು ನಿಮ್ಮ ಹತ್ರ ಅವಾಗ?
ಆವಾಗ ಪೆಂಟೆಕ್ಸ್ ಅಂತ ಎರಡು ಸಾವಿರದ ಎಂಟುನೂರು ರೂಪಾಯಿ ಒಂದು wide lens, reel camera reel camera ಆವಾಗ.
ಅದು ಈ ರೀಲ್ ಕ್ಯಾಮ್ರಾನಾ? Ayyappa, ಎಷ್ಟು ರೀಲ್ ತಗೊಂಡು ಹೋದ್ರಿ
ಓ ಒಂದು ನಾಲ್ಕೈದು ಇನ್ನೂ ದೊಡ್ಡ ಸ್ಟೋರಿ ಇದೆ, ಹೇಳ್ತೀನಿ.
ಹೇಳಿ.